ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಈ ಸಂದರ್ಭದಲ್ಲಿ ನಾವು ಈ ದಿನವೂ ಸಹ ದೇವರ ಉದ್ದೇಶವನ್ನು ನಮ್ಮ ಜೀವಿತದಲ್ಲಿ ತಿಳ್ಕೊಳ್ಳೋದು ಹೇಗೆ, ಇದರ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೀವಿ. ಖಂಡಿತವಾಗಿ ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಈ ಮೆಸೇಜ್ ಕೇಳಿಸ್ಕೊಂಡ್ರೆ ಅನೇಕರು ಆಶೀರ್ವಾದ ಹೊಂದಿದ್ರು. ನಿಮ್ಮ ಜೀವಿತವನ್ನ ದೇವರ ಉದ್ದೇಶಕ್ಕೆ ಒಪ್ಪಿಸ್ಕೊಡ್ರಿ. ದೇವರ ಆಲೋಚನೆಗಳು ನಿಮ್ಮ ಬಗ್ಗೆ ದೊಡ್ಡದಾಗಿರ್ತದೆ. ಎರಡನೇದು, ದೇವರ ಉದ್ದೇಶ ನನ್ನ ನಿನ್ನ ಜೀವಮಾನದಲ್ಲಿ ತಿಳಿಬೇಕಾದ್ರೆ ಯಾವುದೇ ಪಾಪ ಆ ಮನಸ್ಸಾಕ್ಷಿಯಲ್ಲಿ ನನ್ನನ್ನ ನಿನ್ನನ್ನ ಚುಚ್ಚಬಾರದು. ಎರಡನೇದು, ಯಾವುದೇ ಪಾಪ ದೇವರು ಕೊಟ್ಟಂತ ಮನಸ್ಸಾಕ್ಷಿಯಲ್ಲಿ ನನ್ನನ್ನ ನಿನ್ನನ್ನ ಚುಚ್ಚಬಾರದು. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಇವತ್ತು ನಿಮ್ಮ ಮನಸ್ಸಾಕ್ಷಿ ನಿಮ್ಮನ್ನ ಚುಚ್ಚುತ್ತಾ ಇದೆ ಗೊತ್ತಿಲ್ಲ. ಒಂದು ವೇಳೆ ನೀನು ವೈಫ್ ಆಗಿರ್ಬೋದು, ಈಗ ಆರಾಧನೆಗೆ ಸ್ವಲ್ಪ ಲೇಟಾಗಿ ಬಂದೆ ಅಂತ ನೀನು ಇಟ್ಕೋ. ಫಾರ್ ಎಕ್ಸಾಂಪಲ್, ನೀವು ಯಾರು ಲೇಟಾಗಿ ಬಂದಿಲ್ಲ ಇಟ್ಕೋ. ನಿಮ್ಮ ಗಂಡ ನಿಮ್ಮ ಪಾಕೆಟಲ್ಲಿ ಒಂದು ಸಾವಿರ ರೂಪಾಯಿ ಇಟ್ಟಿರ್ತಾನೆ, ಅದನ್ನ ತಗೊಂಡ್ಬಿಟ್ಟು ಇಲ್ಲಿ ಬಂದು ಯಜಮಾನನೇ, ಓಕೆ, ಚೀಟಿ ಬೇಗ ಎತ್ಬಿಟ್ಟಿದೀಯಾ, ಇನ್ನು ಮೂರು ತಿಂಗಳು ಚೀಟಿ ಕಟ್ಟಿಲ್ಲ, ಇಲ್ಲಿ ಬಂದಿದೀಯಾ, ದೇವರಿಗೆ ನೀನು ನಾನು ಹಾಡಾಡ್ತಾ ಇದ್ದೀವಿ, ಸ್ವಾಮಿ ನಾನು ಸಾಯ್ಬೇಕಾದ್ರೂ ನಂಬಿಗಸ್ತನಾಗಿರ್ತೀನಿ. ದೇವ್ರು ಹೇಳ್ತಾರೆ, ಫಸ್ಟ್ ಹೋಗ ಚೀಟಿ ದುಡ್ಡು ಕಟ್ಬಿಟ್ಟು ಬಾ. ಹಾಲೆಲೂಯಾ ಹೇಳಿ, ಅಲೆಲೂಯಾ ಅಂತ ಅಲ್ವಮ್ಮ? ವೆರಿ ಗುಡ್, ಭಾಳ ಚೆನ್ನಾಗಿ ನಗ್ತಾ ಇದೀಯಾ, ವೆರಿ ಗುಡ್, ನೋ ಪ್ರಾಬ್ಲಮ್, ನಗೋದ್ರಲ್ಲಿ ಏನು ತಪ್ಪಿಲ್ಲ. ಓಕೆ, ಬರೋಣ. ಯಾವುದೇ ಪಾಪ ನಿನ್ನ ನನ್ನ ಮನಸ್ಸಾಕ್ಷಿಯಲ್ಲಿ ನನ್ನನ್ನ ನಿನ್ನನ್ನ ಚುಚ್ಚಬಾರದು. ಓಕೆ, ನಿಜನಾ? ಎಷ್ಟೋ ಜನ ಇವತ್ತು ತಮ್ಮ ಮನಸ್ಸಾಕ್ಷಿಯಲ್ಲಿ ಚುಚ್ಚುತ್ತಾ ಇದ್ರು ಸಹ ಅದನ್ನ ಸರಿಪಡಿಸ್ಕೊಂಡಿಲ್ಲ. ಹೀಗಾಗಿ ದೇವ್ರ ಉದ್ದೇಶ ನನ್ನ ನಿನ್ನ ಜೀವಮಾನದಲ್ಲಿ ನೆರವೇರಕ್ಕಾಗಲ್ಲ.
ನೆರವೇರೋದೂ ಇಲ್ಲ. ಸರಿಪಡಿಸ್ಕೊಳ್ಬೇಕು. ನಾನು ನೀನು ಯಾವುದೇ, ನಾನು ದೇವ್ರ ಹತ್ರ ಕೇಳಿ, ಸ್ವಾಮಿ ಯಾವುದು ಯಾವುದು ನನ್ನ ಜೀವಮಾನದಲ್ಲಿ ಯಾವುದಿದೆ, ಯಾವ್ದು ಸರಿಪಡಿಸ್ಕೋಬೇಕು. ನಾನು ಒಂದಿನ ಒಂದು ಮನೆಗೆ ಹೋಗಿದ್ದೆ, ಸುಮಾರು ಒಂದು ಹತ್ತು ಹತ್ತು ವರ್ಷ ಹತ್ತು ಹನ್ನೆರಡು ವರ್ಷ ಆಯಿತು. ಕಿಟಕಿ ಮುಚ್ಚುವಾಗ ಆ ಕಿಟಕಿದು, ಇಂಥ ಕಿಟಕಿನೇ, ಅದು ಲಾಕು ಕಿತ್ತೋಯ್ತು. ಯಾರ್ದೋ ಮನೇಲಿ ಇದ್ದಿದ್ದು ನಾನು ತಗೋ, ಯಾರ್ದೋ ಮನೆ, ಪಾಪ ಅವ್ರು ನನಗೆ ಫ್ರೀಯಾಗಿ ಕೊಟ್ಟಿದ್ರು, ಒಳ್ಳೆ ಬೆಡ್ಡು, ಒಳ್ಳೆ ಒಳ್ಳೆ ಲಾಕು. ನನಗೆ ಒಂದು ಕಡೆ ಕಿತ್ತೋಯ್ತು ಅದು. ಅದನ್ನು ಇಲ್ಲ ಎತ್ಕೊಂಬಂದ್ಬಿಡೋಣ, ಇಲ್ಲ ಬಿಸಾಕ್ಬಿಡೋಣ ಅಂತ ಬಂತು. ಆದರೆ ನಾನು ಹಂಗೇನು ಮಾಡಿಲ್ಲ. ನಾನೇನು ಮಾಡಿದೆ ಗೊತ್ತಾ? ಮನ್ಸಾಕ್ಷಿ ಚುಚ್ತಾ ಇತ್ತು, ಚುಚ್ತಾನೇ ಇತ್ತು, ಚುಚ್ತಾನೇ ಇತ್ತು. ಇಮಿಡಿಯೇಟಾಗಿ ಏನು ಮಾಡಿದೆ ಗೊತ್ತಾ? ನಾನು ಒಂದು ಪೇಪರಲ್ಲಿ ಬರೆದುಬಿಟ್ಟು ಏನು ಮಾಡಿದೆ, ಸಾರಿ, ನಾನು ಕಿಟಕಿ ಮುಚ್ಚಬೇಕಾದ್ರೆ ಈ ಹಿಂಜಸ್ ಏನೋ ಬಿದ್ದೋಯ್ತು, ಸಾರಿ ಮಾಡ್ಕೊಳ್ರಿ, ನನ್ನ ಕ್ಷಮಿಸ್ರಿ, ಅದಕ್ಕೆ ಏನು ಪೇಮೆಂಟ್ ಕೊಡಬೇಕಾ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅವ್ರು ಹೇಳಿದರು, ನೀನೇನು ಕೊಡಬೇಡ, ಬಟ್ ನಿನ್ನ ಹಾನೆಸ್ಟು ನಮಗೆ ಭಾಳ ಇಷ್ಟ ಆಯಿತು, ನಾವು ಸರಿ ಮಾಡ್ಕೊಳ್ತೀವಿ ಅಂದರು. ಹಾಲೆಲೂಯಾ ಹೇಳಿ ಅಲೇಲೂಯಾ ಅಂತ. ಕೆಲವರು ಕೆಲವ್ರದ್ದು ಟೂ ವೀಲರ್ಗಳು ತೊಗೊಂಡೋಗ್ತೀರಾ, ನಿಮ್ಮ ಗಾಡಿ ಆದರೆ ಭಾಳ ಜೋಪಾನವಾಗಿ ಓಡಿಸ್ತೀರಾ, ಬೇರೆಯವ್ರ ಗಾಡಿ ಆದರೆ ಅಲುಕು ಮುಲುಕು ಹಳ್ಳ ದಿನ್ನೆ, ಆ ಹೆಂಗಾದ್ರೂ ಆಗಲಿ ಅಂತೇಳಿ ಗಾಡಿ ಸ್ಲೋ ಆಗಿ ಪಂಚರ್ ಮಾಡಿ ತಂದಿಟ್ಟು ಬಿಡ್ತೀಯ. ನಿಜನಾ? ನಿಜನಾ? ಹುಷಾರು ಹುಷಾರು. ನನಗೆ ಗೊತ್ತಿಲ್ಲ, ಮನಸ್ಸಾಕ್ಷಿ ನಿಮ್ಮನ್ನು ಚುಚ್ತಾ ಇದ್ರೆ ಬೇಗ. ಯಾರು ನಿಮ್ಮ ಗಂಡನ ಪ್ಯಾಂಟಲ್ಲಿರೋಂಥ ಐನೂರು ರೂಪಾಯಿ ತೊಗೊಂಬಂದಿದ್ದೀರಾ ಇಲ್ಲಿ? ಈಗಲೇ ಹೋಗ್ಬಿಡಿ ಆಚೆ, ಹೋಗಿ ಹೋಗಿ ಇಟ್ಬಿಡಿ ಮನೆಗೆ ಬರೋಕ್ಕಿಂತ ಮುಂಚೆ, ರೈಟಾ? ಪಾಪ ಇವತ್ತು ಸಾಯಂಕಾಲ ಮಾಂಸಕ್ಕೇನೋ ಇಟ್ಟಿರ್ತಾನೆ, ಹೋಗಿಟ್ಬಿಡಿ ಪಾಪ, ಇಲ್ಲವ್ರ ನಿನಗೂ ಮಾಂಸ ಇಲ್ಲ, ಅವ್ರಿಗೂ ಮಾಂಸ ಇಲ್ಲ. ರೈಟ್, ನೆಕ್ಸ್ಟ್ ಮೂರನೇ ಪಾಯಿಂಟ್ ಓದೋಣ. ವೆರಿ ಗುಡ್, ಈಗ ಬರ್ತಾ ಇದೆ ಮಹೇಶ್, ಓದ್ತೀಯಪ್ಪ. ಹಾ, ದೇವ್ರ ಚಿತ್ತ ನಮ್ಮ ಜೀವಮಾನದಲ್ಲಿ ನಿಮ್ಮ ಜೀವಮಾನದಲ್ಲಿ ಗೊತ್ತಾಗ್ಬೇಕಾದ್ರೆ ಓದಪ್ಪ ಮೂರನೇದು.
ಆ ಪಾಪದ ಆ ಪಾಪದ ಕುರಿತು ಬೇಗನೆ ಪಶ್ಚಾತ್ತಾಪಪಟ್ಟು ಸರಿಪಡಿಸಿಕೊಳ್ಳಬೇಕು.
ಹಾ
ಪ್ರತಿದಿನ ಪ್ರತಿಕ್ಷಣ ಮನಸ್ಸಾಂತರ ಪಡುತ್ತಲೇ ಇರೋಣ.
ಹಾ ಪ್ರತಿದಿನ ಪ್ರತಿ ಕ್ಷಣ ನಾನು ನೀನು ಮಾನಸಾಂತರದಲ್ಲಿ ಜೀವಿಸ್ತಾನೆ ಇರ್ಬೇಕು. ಅಯ್ಯೋ ದೇವರೇ ನಮ್ಮನ್ನ ಕ್ಷಮಿಸಪ್ಪ, ಅಯ್ಯೋ ದೇವರೇ ನಮ್ಮನ್ನ ಕ್ಷಮಿಸು ಎಂಬುದಾಗಿ ಹೇಳ್ತಾನೆ ಇರ್ಬೇಕು. ಆಗ ಏನಾದರೂ ನಮಗೆ ಗೊತ್ತಿಲ್ದು ತಿಳಿದು ತಿಳಿದೇನೆ ನಾನು ನೀನು ತಪ್ಪು ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಬೇಗ ಪಶ್ಚಾತ್ತಾಪ ಪಡಬೇಕು. ನಾಲ್ಕನೇದು,
ದಯವಿಟ್ಟು ಯಾರನ್ನೂ ನಿಮ್ಮ ಪಕ್ಕಕ್ಕೆ ಸೆಳೆ ಸೆಳೆಕೊಳ್ಳುವುದಕ್ಕೆ ನೋಡುಬೇ ನೋಡಬೇಡಿರಿ. ಹಾಗಿದ್ದಲ್ಲಿ ನಾವು ಕ್ರಿಸ್ತ ವಿರೋಧಿಯ ಶಿಷ್ಯರಾಗಿರುತ್ತೇವೆ.
ಯಾರನ್ನೂ ನಿಮ್ಮ ಪಕ್ಕಕ್ಕೆ ಸೆಳ್ಕೊಳಕ್ ನೋಡಬೇಡಿ, ಎಲ್ಲಾರನ್ನೂ ಯೇಸು ಕಡೆಗೆ ತಿರುಗಿಸ್ರಿ. ಅಲ್ಲೆಲೂಯಾ.
ಯಾರನ್ನೂ ನಿಮ್ಮ ಪಕ್ಕಕ್ಕೆ ಸೆಳ್ಕೊಳಕ್ ನೋಡ್ಬೇಡಿ. ಕ್ರಿಸ್ತ ವಿರೋಧಿಯ ಶಿಷ್ಯನಾಗ್ತೀಯ, ಕ್ರಿಸ್ತ ವಿರೋಧಿಯ ಶಿಷ್ಯಳಾಗ್ತೀಯ. ಎಲ್ರೂ ಪರವಾಗಿಲ್ಲ, ಬೈಬಲ್ ಏನ್ ಹೇಳ್ತದೆ ಅದ್ರ ಪ್ರಕಾರ ಜೀವಿಸು, ಯೇಸು ಏನ್ ಹೇಳ್ತಾರೆ ಅದ್ರ ಪ್ರಕಾರ ಜೀವಿಸು ಎಂಬುದಾಗಿ ನೀವು ಹೇಳ್ರಿ. It's very very important. ಐದನೇದು, ಯಾರನ್ನಾದರೂ ನೋವು ಪಡಿಸಿದಲ್ಲಿ ತಕ್ಷಣವೇ ಕ್ಷಮಿಸಿ ಎಂದು ಬೇಡಿಕೊಳ್ಳೋಣ.
ತಕ್ಷಣವೇ ಕ್ಷಮಿಸಿ ಎಂದು ಬೇಡಿಕೊಳ್ಳೋಣ.
ಯಾರನ್ನಾದ್ರೂ ನೋವು ಪಡಿಸಿದ್ರ ತಕ್ಷಣವೇ ಕ್ಷಮಿಸಿ ಎಂದು ಬೇಡಿಕೊಳ್ಳಿ. ಮನೆಯಲ್ಲಿ ಸ್ಟಾರ್ಟ್ ಆಗ್ಬೇಕಿದು. ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಏನ್ ಹೇಳ್ಬೇಕು? ಸಾರಿ ಕೇಳಬೇಕು. ಸರಿನಾ? ಹಲೋ. ಮತ್ತೆ ಮಕ್ಕಳು ತಂದೆ ತಾಯಿಗಳಿಗೆ, ತಂದೆ ತಾಯಿಗಳು ಮಕ್ಕಳಿಗೆ. Very important. Live in that humbleness. ಆ ಒಂದು ದೀನತೆಯಿಂದ ನಡೀರಿ. ಪ್ರಿಯರೇ, ಈಗ ಈ ಸಂದೇಶದ ಮೂಲಕ ನೀವು ಆಶೀರ್ವದಿಸಲ್ಪಟ್ಟಿದ್ದೀರ ಎಂಬುದಾಗಿ ನಾನು ನಂಬುತ್ತೇನೆ. ದೇವರ ಉದ್ದೇಶ ನಿಮ್ಮ ಜೀವಿತದಲ್ಲಿ ನೆರವೇರಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರು, ನಿಮ್ಮ ಸ್ತೋತ್ರ. ನಮ್ಮ ದೇವರೇ, ನಮಗೆ ಈ ಒಂದು ವಾಕ್ಯದ ಮೂಲಕ ಮಾತನಾಡಿದ್ಯಾ. ಯಾರ್ಯಾರ ಜೀವಿತದಲ್ಲಿ ನಿಮ್ಮ ಉದ್ದೇಶ ನೆರವೇರಲಿಲ್ವೋ ತಮ್ಮ ಜೀವಿತವನ್ನ ದೇವರು ನಿನ್ ಕೈಗೆ ಒಪ್ಪಿಸಿಕೊಟ್ಟಾಗ ಅಪ್ರಮೇಯವಾದ ಕಾರ್ಯಗಳನ್ನ ಅವ್ರ ಜೀವಮಾನದಲ್ಲಿ ಮಾಡಪ್ಪ. ಆ ರೀತಿ ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಯೇಸು ಕೈ ಬಿಡನು, ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. ಓ ಎಂತ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.